ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇವೆ. ಹಬ್ಬಗಳ ಸಂಭ್ರಮ ಒಂದೆಡೆಯಾದರೆ ಎಲ್ಲರನ್ನ ಭೇಟಿ ಆಗ್ತೀವಿ, ಬಂಧು ಮಿತ್ರರು ಜೊತೆ ಸೇರ್ತೀವಿ, ಒಟ್ಟಿಗೆ ಕುಳಿತು ಮಾತನಾಡ್ತೀವಿ, ಊಟ ಮಾಡ್ತೀವಿ ಅನ್ನುವಂಥ ವಿಶೇಷ ಖುಷಿ. ಅಷ್ಟೇ ಅಲ್ಲದೆ ಹೊಸ ಬಟ್ಟೆಗಳನ್ನು ಹಾಕಿ ಖುಷಿ ಪಡ್ತೇವೆ. ಮಕ್ಕಳಿಗಂತೂ ಸ್ವೀಟ್ ಸಿಗತ್ತೆ ಅನ್ನೋದು ಬಹಳ ಸಂತೋಷದ ವಿಚಾರ ಆಗಿರುತ್ತೆ. ಹಾಗೆಯೇ ಗಂಡಸರಿಗೆ ಎಲ್ಲರ ಸಂಭ್ರಮವನ್ನು ನೋಡಿ ಆ ಸಂಭ್ರಮದಲ್ಲಿ ತಾವು ಸಹ ಭಾಗಿಯಾಗ್ತಾರೆ. ಹೀಗೆ ಹಬ್ಬ ಅನ್ನೋದು ಎಲ್ಲರನ್ನ ಒಂದುಗೂಡಿಸೋದ್ರ ಜೊತೆಗೆ ಅನೇಕ ರೀತಿಯಾದಂತಹ ನಮ್ಮ ಹಳೆಯ ಸಂಪ್ರದಾಯಗಳನ್ನು, ಹಳೆಯ ತಿಂಡಿ ತಿನಿಸುಗಳನ್ನು, ಹಳೆಯ ಕಾಲದ ಗತ ವೈಭವವನ್ನು ಮತ್ತೆ ನೆನಪು ಮಾಡ್ಕೊಳ್ಳೋದಕ್ಕೆ ಸಹಾಯಕಾರಿಯಾಗಿರುತ್ತೆ. ಅಲ್ಲದೆಯೇ ನಮ್ಮ ಇಷ್ಟ ದೇವತೆಯ ಆರಾಧನೆ, ಹಾಗೆಯೇ ಮನಸ್ಸು ಆ ದಿವಸ ಬಹಳ ಖುಷಿಯಲ್ಲಿರುತ್ತೆ. ಮತ್ತು ನಾವು ನಮಗೆ ಬೇಕಾದಂತಹ ಒಂದು ಏನೋ ಒಂದು ಬೇಡಿಕೆ ಇರುತ್ತೆ, ಇಚ್ಛೆ ಇರುತ್ತೆ, ಹಾಗೆ ಗುರಿ ಇರುತ್ತೆ, ಎಲ್ಲದವನ್ನು ಸಹ ಮತ್ತೊಮ್ಮೆ ನೆನಪು ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರವನ್ನು ಮಾಡಿಕೊಳ್ಳಿಕ್ಕೂ ಒಂದು ಒಳ್ಳೆಯ ಸಮಯ. ಜೊತೆಗೆ ಯಾವುದಾದ್ರೂ ಒಂದು ಹೊಸದನ್ನು, ಒಳ್ಳೆಯದನ್ನು ಪ್ರಾರಂಭ ಮಾಡೋದಕ್ಕೂ ಒಳ್ಳೆಯ ಸಮಯ. ವಾತಾವರಣದಲ್ಲಿ ಅಂತಹ ಶುಭ್ರವಾದಂತಹ ಸಕಾರಾತ್ಮಕವಾದಂತಹ ಎನರ್ಜಿ ಇರುತ್ತೆ. ಯಾಕೆ ಅಂದರೆ ಎಲ್ಲ ಕಡೆಗೂ ಸಕಾರಾತ್ಮಕ ಸಂಭ್ರಮದ ವಾತಾವರಣ. ಇದರ ಜೊತೆಯಲ್ಲಿ ಆ ಹೆಣ್ಣು ಮಕ್ಕಳಿರ್ಬೋದು ಅಥವಾ ಮನೆಯಲ್ಲಿ ಹಬ್ಬದ ದಿವಸ ಬಹಳಷ್ಟು ಕೆಲಸ ಇರುತ್ತೆ. ಆ ಅಡುಗೆ ಮಾಡೋದಿರ್ಬೋದು, ತಿಂಡಿ ತಿನಿಸುಗಳನ್ನ ಮಾಡೋದಿರ್ಬೋದು, ಮನೆ ಸ್ವಚ್ಛ ಮಾಡೋದಿರ್ಬೋದು, ಜೊತೆಗೆ ಎಲ್ಲರೂ ಬರ್ತಾರೆ ಅವರನ್ನು welcome ಮಾಡ್ಕೊಳ್ಳೋದಕ್ಕೆ ಸಿದ್ಧ ಮಾಡೋದಿರ್ಬೋದು. ಇದು ಎಲ್ಲವೂ ಸಹಿತವಾಗಿ ಬಹಳಷ್ಟು ಏನಾಗುತ್ತೆ, ಸುಸ್ತಾಗತ್ತೆ. ಆಕೆ ಒಂದು ಹಬ್ಬ ಮುಗಿದ ತಕ್ಷಣ ಇನ್ನೊಂದು ಹಬ್ಬ ಪ್ರಾರಂಭ ಆಗುತ್ತೆ. ಆ ಹಬ್ಬಕ್ಕೆ ಮತ್ತೆ ರೆಡಿ ಆಗಬೇಕು. ಅಷ್ಟು ಸುಸ್ತಾಗಿ ಎಲ್ಲ ಇದಾಗಿ ಹಬ್ಬ ಅಂತ ಸಂಭ್ರಮ ಇರುತ್ತೆ, ಆದರೆ ಸುಸ್ತಾಗ್ತಿದೆ ಅಲ್ಲ, ಕಾಲು ನೋವಾಗ್ತಿದೆ, ಮೈ ನೋವಾಗ್ತಿದೆ, ತುಂಬ ಸುಸ್ತಾಗ್ತಿದೆ, ಮತ್ತೊಂದು ಹಬ್ಬ ಹೇಗೆ ಮಾಡೋದು? ಸಂಭ್ರಮದಲ್ಲಿ ಒಂದು ವಿಲ್ ಪವರಿಂದ ಮಾಡ್ತೇವೆ, ಆದರೆ ಅದರ ಜೊತೆಯಲ್ಲಿ ಈ ಸುಸ್ತಿಲ್ಲ ಅಂತಂದರೆ ಎಷ್ಟು ಚೆನ್ನಾಗಿ ಮಾಡ್ಬೋದಲ್ವ, ಹಬ್ಬವನ್ನು ಸಂಭ್ರಮಿಸ್ಬೋದಲ್ವ. ಹಾಗಾದರೆ ಈ ಸುಸ್ತನ್ನು ನಿವಾರಣೆ ಮಾಡೋಕ್ಕೆ ಏನು ಮಾಡಬೇಕು? ಅದಕ್ಕೆ ನಮಗೆ ಹೆಲ್ಪ್ ಮಾಡೋದು ಕಲರ್. ಹಾಗಾದರೆ ಈ ಒಂದು ಸುಸ್ತನ್ನು ಹೋಗಲಾಡಿಸೋದಕ್ಕೆ ನಮಗೆ ಸಹಾಯ ಮಾಡೋದು ಈ ಕಲರ್, ಅದು ಡಾರ್ಕ್ ಬ್ಲೂ ಕಲರ್.
ಈ ಒಂದು ಕಲರ್ ಏನಾಗಿದೆ, ವಾಯುವಿನ ಸಂಕೇತ ಆಗಿದೆ, ಒಂದು ವಿಂಡ್ ಎನರ್ಜಿ ಆಗಿದೆ. ಸುಸ್ತಾದಾಗ ಫಸ್ಟ್ ಏನು ಮಾಡ್ತೇವೆ, ಗಾಳಿ ಹಾಕ್ಕೊಳ್ತೇವೆ, ಆಮೇಲೆ ನೀರನ್ನು ಕುಡಿತೇವೆ. ಫಸ್ಟ್ ಏನು ಬೇಕು ವ್ಯಕ್ತಿಗೆ, ಆಕ್ಸಿಜನ್ ಬೇಕು, ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ, ಉಸಿರಾಡ್ಸೋದಕ್ಕೆ. ಆಮೇಲೆ ನೀರನ್ನು ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ನೀರನ್ನು ಕುಡಿಯೋದಕ್ಕೆ ಎದ್ದು ಹೋಗಿ ನೀರನ್ನು ಕುಡಿತೇವೆ. ಅದಕ್ಕೆ ಈ ಒಂದು ವಾಯುವಿನ ಎನರ್ಜಿಯನ್ನು ನಾವು ತಂದ್ಕೊಂಡಾಗ ನಮಗೆ ಏನಾಗುತ್ತೆ, ಮುಂದೆ ಒಂದು ಹೆಜ್ಜೆ ಇಡೋದಕ್ಕೆ ಸಹಾಯ ಆಗುತ್ತೆ. ವಿಂಡ್ ಅಂತಂದರೆ ಏನು, ಚಲನೆ. ನಾವು ಸುಸ್ತಾಗಿದ್ದೀವಿ, ಕುತ್ಕೊಂಡಿದ್ದೀವಿ ಅಂತಂದರೆ ಅದಕ್ಕೆ ಫಸ್ಟ್ ಏನು ಬೇಕು, ಚಲನೆ ಬೇಕು, ಮುನ್ನುಗ್ಗೋದಕ್ಕೆ ಚಲನೆ ಬೇಕು. ಅದಕ್ಕೆ ಈ ಒಂದು ಡಾರ್ಕ್ ಕಲರ್, ಹಾಗಾದರೆ ಈ ಡಾರ್ಕ್ ಕಲರನ್ನು, ಡಾರ್ಕ್ ಬ್ಲೂ ಕಲರ್, ಈ ಡಾರ್ಕ್ ಬ್ಲೂ ಕಲರ್ನ ಹಾಗಾದರೆ ಎಲ್ಲಿ ಉಪಯೋಗಿಸ್ಬೇಕು, ಹೇಗೆ ಉಪಯೋಗಿಸ್ಬೇಕು? ಇದನ್ನು ನಮ್ಮ ಒಂದು ಎಡಗೈಯಲ್ಲಿ, ಹೀಗೆ ಎಡಗೈಯನ್ನು ನಾವು ಮಧ್ಯದ ಬೆರಳನ್ನು ತಗೊಂಡು ಈ ರೀತಿ ಇಡ್ತಕ್ಕಂಥದ್ದು. ಇಟ್ಟಾಗ ಇಲ್ಲೊಂದು ಇಲ್ಲಿ ಏನು ಒಂದು ಭಾಗ ಬರುತ್ತೆ, ನಾವಿಲ್ಲಿ ಟಚ್ ಮಾಡಿದ್ದೀವಲ್ಲ ಆ ಭಾಗದಲ್ಲಿ ಈ ಒಂದು ಡಾರ್ಕ್ ಬ್ಲೂ ಕಲರನ್ನು ಈ ರೀತಿ ರೌಂಡ್ಗೆ ಹಚ್ಕೊಳ್ತಕ್ಕಂಥದ್ದು. ಈ ರೀತಿ ಮಧ್ಯ ಬೆರಳನ್ನು ಹೀಗೆ ತಾಗಿಸ್ತಕ್ಕಂಥದ್ದು. ಅದು ಎಲ್ಲಿ ಬರುತ್ತೋ ಅಲ್ಲಿ ಅದು ಒಂದು ನಮ್ಮ ಹಾರ್ಟ್ ರಿಫ್ಲೆಕ್ಸ್ನ ಭಾಗ ಆಗಿದೆ. ಇಲ್ಲಿ ಒಂದು ಡಾರ್ಕ್ ಬ್ಲೂ ಕಲರ್ನ ರೌಂಡ್ಗೆ ಹಚ್ಕೊಳ್ತಕ್ಕಂಥದ್ದು. ಜೊತೆಗೆ ಈ ನಮ್ಮ ಕಿರುಬೆರಳು, ಅದೇ ಎಡಗೈ ಕಿರುಬೆರಳಿನ ಹಿಂದ್ಗಡೆ, ಅಂದರೆ ಇದು ಇಡೀ ದೇಹದಲ್ಲಿ ಚಲನೆಯನ್ನು ಉಂಟು ಮಾಡುತ್ತೆ, ಸುಸ್ತನ್ನು ದೂರ ಮಾಡುತ್ತೆ. ಅದಕ್ಕೆ ಈ ಉಗುರಿನ ಎಡಗೈ ಕಿರುಬೆರಳು ಈ ಉಗುರಿನ ಕೆಳಗಡೆಗೂ ರೌಂಡ್ಗೆ ಏನು ಮಾಡ್ಕೊಳ್ತಕ್ಕಂಥದ್ದು, ಈ ಒಂದು ಡಾರ್ಕ್ ಬ್ಲೂ ಅಥವಾ ಅಚ್ಚ ನೀಲಿ ಕಲರನ್ನು ಹಚ್ಕೊಳ್ತಕ್ಕಂಥದ್ದು. ಸರಿ, ಇನ್ನು ಕೆಲವರಿಗೆ ಏನಾಗುತ್ತೆ ಅಂತಂದರೆ ತುಂಬ ಕನಸುಗಳು, ಅದು ಕೆಟ್ಟ ಕನಸುಗಳು ಬೀಳ್ತಾ ಇರತ್ತೆ. ಏನು ಮಾಡೋದು, ನನಗೆ ಬರೇ ಕನಸೇ ಬೀಳ್ತಾ ಇರತ್ತೆ, ಯಾವಾಗ ನೋಡಿದ್ರೂ ಕೆಟ್ಟ ಕನಸು ಬೀಳ್ತಾ ಇರತ್ತೆ, ಭಯ ಪಟ್ಕೊಳ್ತೀನಿ ನಾನು ಅಂತ ಅನ್ನೋರಿಗೂ ಸಹಿತ ಈ ದಿವಸ ಒಂದು ಕಲರ್ ಮೂಲಕ ಅದನ್ನು ನಾವು ನಿವಾರಿಸ್ಕೊಳ್ಬೋದು. ಈ ಈ ಒಂದು ಕಲರ್ ಏನಾಗಿದೆ, ಇದು ಪರ್ಪಲ್ ಕಲರ್ ಆಗಿದೆ. ಹಾಗೆ ಇದಕ್ಕೆ ಬೇಕಾದಂತಹ ಇನ್ನೊಂದು ಕಲರ್ ಬ್ಲ್ಯಾಕ್ ಕಲರ್. ಈ ಪರ್ಪಲ್ ಮತ್ತು ಬ್ಲ್ಯಾಕ್ ಕಲರ್ ಇದು ನಮಗೆ ಬೇಕು ಕೆಟ್ಟ ಕನಸುಗಳು ಬೀಳ್ತಾ ಇದ್ದರೆ. ಈ ಒಂದು ಬ್ಲ್ಯಾಕ್ ಕಲರ್ ಒಂದು ಶೂನ್ಯತೆ, ಅಂದರೆ ವಿತ್ ಡ್ರಾ ಕಲರ್ ಆಗಿದೆ. ಅಂದರೆ ನಮ್ಮ ಮನಸ್ಸನ್ನು ರಿಲ್ಯಾಕ್ಸ್ ಮಾಡ್ತಕ್ಕಂಥದ್ದು. ಅಂದರೆ ಆ ಮನಸ್ಸು ಏನಾಗಬೇಕು, ಕೂಲ್ ಆಗಬೇಕು, ರಿಲ್ಯಾಕ್ಸ್ ಆಗಬೇಕು. ಅದಕ್ಕೋಸ್ಕರ ಆ ಒಂದು ನಮ್ಮ ಎಡಗೈ ಮಧ್ಯ ಬೆರಳು ಮತ್ತು ಈ ಒಂದು ಉಂಗುರ ಬೆರಳಿಗೆ. ಇದು ಏನಾಗಿದೆ ಹಾಗಾದರೆ, ಈ ಒಂದು ತತ್ವಗಳನ್ನು ಇದು ಪ್ರತಿನಿಧಿಸುತ್ತೆ. ಈ ನಮ್ಮ ಬೆರಳುಗಳು ಒಂದು ಕಾಲವನ್ನು ಪ್ರತಿನಿಧಿಸಿದರೆ ಈ ಒಂದು ಉಂಗುರ ಬೆರಳು ಇದು ನಮ್ಮ ಒಂದು ಮನಸ್ಸಿನ ಒಂದು ಪ್ರತೀಕ ಆಗಿದೆ. ಒಂದು ಮೈಂಡ್, ಒಂದು ಡೈರೆಕ್ಷನನ್ನು ಕೊಡುತ್ತೆ. ಇದು ಒಂದು ಯಾವ ದಿಶೆಯಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಈ ಒಂದು ಡೈರೆಕ್ಷನ್. ಹಾಗೆಯೇ ಈ ಒಂದು ನಮ್ಮ ಒಂದು ಮನಸ್ಸೇನಾಗಿದೆ, ಆ ಮನಸ್ಸು ಒಂದು ಸರಿಯಾದ ಡೈರೆಕ್ಷನಲ್ಲಿ ಹೋಗಬೇಕು. ಜೊತೆಗೆ ನಮ್ಮ ಒಂದು ಮನಸ್ಸು ಕೂಲ್ ಆಗಬೇಕು, ಶಾಂತ ಆಗಬೇಕು. ಹಾಗೆಯೇ ಆ ಒಂದು ಕಾಲವನ್ನು ಅದು ಸರಿಯಾದ ರೀತಿಯಲ್ಲಿ, ಅಂದರೆ ಕಾಲ ಏನಾಗ್ತಿದೆ, ಎಲ್ಲೆಲ್ಲೋ ಓಡ್ತಾ ಇದೆ, ಅದನ್ನು ಒಂದು ಅದಕ್ಕೂ ಒಂದು ರಿಲ್ಯಾಕ್ಸನ್ನು ತರೋದಕ್ಕೆ ಈ ರೀತಿ ಇದರ ಒಂದು ತುದಿಯ ಮೇಲೆ, ಟಿಪ್ ಮೇಲೆ ಒಂದು ಇಷ್ಟು ಭಾಗ, ಒಂದು ಕಾಲು ಭಾಗದಷ್ಟು ತಲೆಯ ಮೇಲೆ ಈ ಒಂದು ಉಗುರು ಉಗುರು ಏನಿದೆ ಬ್ಯಾಕ್ ಸೈಡ್ ಇರುತ್ತೆ. ಈ ಬ್ಯಾಕ್ ಸೈಡ್ ನಾವೇನು ಮಾಡೋದು ಬೇಡ, ಮುಂದೆ ಈ ಒಂದು ಬೆರಳುಗಳ ಮುಂದಿನ ಭಾಗದಲ್ಲಿ ಅದು ತಲೆ ಟಿಪ್ಪೇನಿದೆ, ಈ ಟಿಪ್ಪಿಂದ ಇಷ್ಟು ಭಾಗದವರೆಗೆ, ಅಂದರೆ ಒಂದು ಕಾಲು ಭಾಗ ಆಗುವಷ್ಟು, ಒಂದು ಟೊಪ್ಪಿ ಹಾಕಿದ ಥರ ಈ ಕಾಲು ಭಾಗ ಉಗುರಿನ ಹಿಂಭಾಗವನ್ನು ಬಿಟ್ಟು ಮುಂಭಾಗದಲ್ಲಿ ಈ ಕಾಲು ಭಾಗ ಕವರ್ ಆಗಬೇಕು. ಇದು ತಲೆ ಅಂತ ಅಂದ್ಕೊಂಡ್ರೆ ಇಲ್ಲಿ ಕಾಲು ಭಾಗ ಕವರ್ ಆಗಬೇಕು ಬೆರಳುಗಳಲ್ಲಿ ಈ ಒಂದು ತಲೆಯ ಭಾಗ ಅಲ್ಲಿ ಸಂಪೂರ್ಣವಾಗಿ ಬ್ಲ್ಯಾಕ್ ಹಚ್ತಕ್ಕಂಥದ್ದು. ಆ ನಂತರ ಈ ಒಂದು ಪರ್ಪಲ್ ಕಲರಲ್ಲಿ ಶ್ರೀಂ ಅಂದರೆ ದೇವಿಯ ಒಂದು ಬೀಜ ಮಂತ್ರವಾದ ಶ್ರೀಮನ್ನು ನಾವು ಬರೆಯೋದ್ರಿಂದ ಅಲ್ಲಿ ಏನಾಗುತ್ತೆ, ಒಂದು ನಮ್ಮ ಒಂದು ಚಲನೆ ಸರಿಯಾದ ರೀತಿಯಲ್ಲಿ, ಒಂದು ಡೈರೆಕ್ಷನ್ ಸರಿಯಾದ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ಅದಕ್ಕೆ ದೇವಿಯ ಆಶೀರ್ವಾದವನ್ನು ನಾವು ತೆಗೆದುಕೊಳ್ತಕ್ಕಂಥದ್ದು. ಅದಕ್ಕೆ ತಾಯಿ ತಲೆಯನ್ನು ನೇವರಿಸ್ತಾ ಇದ್ದರೆ ಹಾಗೆಯೇ ಏನು ಮಾಡ್ತೀವಿ, ಅಥವಾ ಜೋಗಳು ಹಾಡ್ತಾ ಇದ್ದರೆ ಮಕ್ಕಳು ಏನು ಮಾಡ್ತಾರೆ, ನಿದ್ದೆ ಮಾಡ್ತಾರೆ. ಅದೇ ಥರ ಆ ಒಂದು ತಾಯಿಯ ಒಂದು ಎನರ್ಜಿಯನ್ನು ನಾವಿಲ್ಲಿ ತೆಗೆದುಕೊಂಡು ಬರ್ತಕ್ಕಂಥದ್ದು. ಇಲ್ಲಿ ಬ್ಲ್ಯಾಕ್ ಹಚ್ಚುತ್ತೀವಿ, ಈ ಒಂದು ತಲೆಯ ಭಾಗ ಕಾ ಕಾಲು ಭಾಗದಷ್ಟು ಇಲ್ಲಿ ಕವರ್ ಮಾಡ್ತೀವಿ, ಅದರ ಕೆಳಗಡೆ ಇಲ್ಲಿ ಶ್ರೀಮಂತ ಬರಿತೀವಿ. ಅದೇ ರೀತಿ ಬಲಗೈಯಲ್ಲೂ ಸಹಿತ ಇದು ನಮ್ಮ ಏನಾಗಿದೆ ಮಧ್ಯದ ಬೆರಳು, ಹಾಗೆ ಇಲ್ಲಿ ಉಂಗುರ ಬೆರಳು, ಇದು ನಮ್ಮ ಪೃಥ್ವಿ ತತ್ವದ ಸಂಕೇತ. ಅಂದರೆ ಒಂದೆಡೆ ಆ ಕನಸುಗಳು ಒಂದೇ ಕಡೆ ಒಂದೇ ರೀತಿಯಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅಂದರೆ ಹೋಗ್ತಾ ಇಲ್ಲ ನಮ್ಮನ್ನು ಬಿಟ್ಟು ಅದು. ಅದಕ್ಕೆ ಆ ಒಂದು ಪೃಥ್ವಿ ತತ್ವ, ಆ ಅದಕ್ಕೆ ನಾವು ಏನು ಮಾಡ್ತಕ್ಕಂಥದ್ದು, ಬ್ಲ್ಯಾಕ್ ಕಲರ್ ರಿಲ್ಯಾಕ್ಸ್ ಮಾಡ್ತಕ್ಕಂಥದ್ದು. ಇದು ತಲೆಯ ಭಾಗ ಇಲ್ಲಿ ರಿಲ್ಯಾಕ್ಸ್ ಮಾಡ್ತಕ್ಕಂಥದ್ದು. ಜೊತೆಗೆ ಇದು ನಮ್ಮ ಮನಸ್ಸನ್ನು ಪ್ರತಿನಿಧಿಸುತ್ತೆ ಈ ಒಂದು ಮಧ್ಯದ ಬೆರಳು, ಅದಕ್ಕೂ ಸಹಿತ ಇಲ್ಲಿ ಮೇಲೆ ಅಂದರೆ ಈ ತಲೆಯ ಭಾಗ ಏನಿದೆ ಮಧ್ಯದ ಬೆರಳಿಂದು ಅದಕ್ಕೆ ಒಂದು ಕಾಲು ಭಾಗದಷ್ಟು ಕಪ್ಪು ಕಲರನ್ನು ಹಚ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಪರ್ಪಲ್ ಕಲರಲ್ಲಿ ಶ್ರೀಮ್ ಅಂತ ಬರೀತಕ್ಕಂಥದ್ದು. ಈ ರೀತಿ ನಾವು ಈ ಕಲರನ್ನು ಹಚ್ಚುತ್ತಾ ಬಂದಲ್ಲಿ ಇದನ್ನು ನಮಗೆ ಕನಸುಗಳು ಬೀಳೋದನ್ನು ನಿಲ್ಲುವವರೆಗೂ ಹಚ್ಚಬಹುದು. ಹಾಗೆಯೇ ಈ ಕಲರನ್ನು ರಾತ್ರಿಗೆ ಹಚ್ಕೊಂಡು ಮಲ್ಕೋಬಹುದು. ಈಗ ಕೆಟ್ಟ ಕನಸುಗಳೇನು ಬೀಳ್ತಾ ಇರುತ್ತೆ, ರಾತ್ರಿ ಬೀಳ್ತಾ ಇರುತ್ತೆ, ಅದಕ್ಕೆ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಕೈ ತೊಳ್ಕೊಂಡ್ರಾಯ್ತು. ಅದೇ ರೀತಿ ಏನು ಒಂದು ಮೊದಲು ಸುಸ್ತು ಅಂತ ಏನು ಒಂದು ಕಲರ್ನ ಉಪಯೋಗಿಸಿದ್ವಿ, ಆ ಅಚ್ಚ ನೀಲಿ ಕಲರು, ಆ ಸುಸ್ತಿಗೆ ನಮ್ಗೆ ಯಾವಾಗ ಸುಸ್ತಾಗತ್ತೋ ಆವಾಗ ಸ್ವಲ್ಪ ಹೊತ್ತು ಹಚ್ಕೊಂಡು ಒಂದು ಸ್ವಲ್ಪ ನೀವು ಒಂದು ಹಾಫ್ ಆ್ಯನ್ ಅವರ್ಗೆ ಅದರ ಒಂದು ರಿಲ್ಯಾಕ್ಸ್ ಆಗೋದನ್ನು ತಾವು ನೋಡ್ಬೋದು. ಹಾಗೆ ಒಂದು ಸ್ವಲ್ಪ ಹೊತ್ತು ತಾವು ಅದನ್ನು ಹಚ್ಬೋದು. ಅಂದರೆ ತಮಗೆ ರಿಲ್ಯಾಕ್ಸ್ ಆಯಿತು ಅಂತಂದ ತಕ್ಷಣ ತಾವು ಮತ್ತೆ ಕೆಲಸವನ್ನು ಪ್ರಾರಂಭಿಸ್ಬೋದು. ಇಲ್ಲ ನನಗೆ ಇನ್ನೂ ತುಂಬ ಟಯರ್ಡ್ ಅಂತ ಅನ್ನಿಸ್ತಾ ಇದೆ ಅಂತಂದರೆ ಆಗ ಒಂದು ತ್ರೀ ಅವರ್ಸು ಅಥವಾ ಫೋರ್ ಅವರ್ಸು, ಇಲ್ಲ ನಾನು ಸ್ವಲ್ಪ ಹಚ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಳ್ತೀನಿ ಅಂತಂದರೆ ಆ ರೀತಿ ಹಚ್ಕೊಂಡು ಒನ್ ಅವರ್ ಟೂ ಅವರ್ ತಾವು ರಿಲ್ಯಾಕ್ಸ್ ಮಾಡ್ಬೋದು. ಇಲ್ಲ ನನಗೆ ಮತ್ತೆ ಕೆಲಸ ಇರುತ್ತೆ ಅಂತಂದರೆ ಹಚ್ಕೊಂಡು ರಿಲ್ಯಾಕ್ಸ್ ಆದ ನಂತರ ತಾವು ಮತ್ತೆ ಕೆಲಸವನ್ನು ಪ್ರಾರಂಭಿಸ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಶೇಷ ಟಾಪಿಕ್ ತಮಗೋಸ್ಕರ, ಸುಸ್ತು ಮತ್ತು ಕೆಟ್ಟ ಕನಸುಗಳ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.